ಇವತ್ತು ಆ ಅಯ್ಯನಿಂದ ಯಾವ ಜನ ನಮ್ಮನ್ನು ನೋಡಿದ್ರೆ ತಲೆ ತಗ್ಗಿಸ್ತಾ ಇದ್ರು, ಇವತ್ತು ಅದೇ ಜನರ ಮುಂದೆ ನಾವು ತಲೆ ತಗ್ಸೋಹಾಗ್ಬಿಟ್ಟಿದೆ.
ಆ ನನ್ ಮಗ ಅಯ್ಯನ್ ಸಾವು ನಮ್ ಕೈಯಿಂದಾನೇ ಆಗ್ಬೇಕು ಅಂತ ದೇವರು ಬರ್ದ್ಬಿಟ್ಟವನೆ ಅಂತ ಕಾಣಿಸ್ತೈತೆ. ಅದಕ್ಕೆ ಅವನ ಊರ್ ಬಿಟ್ಟು ನಮ್ಮೂರ್ಗ್ ಬಂದವನೆ. ಅಪ್ಪಯ್ಯ, ನೀನ್ ಹೂ ಅನ್ನು, ಆ ನನ್ ಮಗನ್ ಇವತ್ತೇ ಕತ್ತರಿಸ್ಬಿಡ್ತೇನೆ.
ಯಾರು ನೀವು?
ಯಾರು ನೀವು? ಯಾರು ಯಾರು ನೀವೆಲ್ಲ?
ಹಲೋ
ಲೇ ಅಯ್ಯ, ನೀನು ಊರ್ ಕಾಯೋ ಕೊತ್ವಾಲ ಆದ್ರ ನಿನ್ನ ಮನೆ ಕಾಯೋದಕ್ಕೂ ಒಂದು ನಾಯಿನೂ ಇಲ್ವಲ್ಲೋ. ಛೇ,
ನೀನೇನ್ ಮಾಡ್ತಿದ್ಯಾ ಅಲ್ಲಿ?
ನಿನ್ನ ಹುಡ್ಕೊಂಬಂದ್ರು ಮಗನ, ನೀನ್ ಸಿಗ್ಲಿಲ್ಲ, ನಿಮ್ಮ ಅತ್ತಿಗೆ ಸಿಕ್ಕಾಕೊಂಬಿಟ್ಲು. ಹಾಂಗು ನಿಮ್ಮ ಅತ್ತಿಗೆ ಗರ್ಭಿಣಿ ಆದಾಳ. ಬರೋದ್ ಬಂದಿದೀವಿ, ಸೀಮಂತ ಮಾಡಿ ಹೋಗ್ತೀವಿ.
ಏಯ್, ಹೆಂಗಸ್ರ ಹತ್ರ ನೀನ್ ಪೌರುಷ ತೋರಿಸ್ಕೊಡೋ ನಾಮರ್ದ.
ನಿಮ್ಮ ಏನ್ ಒಬ್ಬ ಪೊಲೀಸ್ ಆಫೀಸರ್ ಮನೆಗ್ ನುಗ್ಗಿ ಇಂಥ ಕೆಲಸ ಮಾಡೋರ್ನ ನಾಮರ್ದ ಅನ್ನೋದಿಲ್ಲ, ತಾಕತ್ತಿರೋನು ಅಂತಾರ. ಹ್ಯಾಂಗು ನಿಮ್ಮ ಅತ್ತಿಗೆ ನರಳಾಡೋದನ್ನ ನೀನ್ ಕಣ್ಣಾರ ನೋಡಕ್ಕಾಗಲ್ಲ, ಕಿವಿಯಾರ ಕೇಳಿಸ್ಕೊಳ್ಳಿ ಅಂತ ಈ ಫೋನ್ ಹಚ್ಚಿದ್ದು. <laughs> ಯವ್ವಾ.
ಹುಟ್ಟದೇ ಇರೋ ಮಗು ಮೇಲೇನೆ ನೀನ್ ಇಷ್ಟೊಂದು ಪ್ರೀತಿ ತೋರಿಸ್ತಿದ್ಯಲ್ಲ. 26 ವರ್ಷ ಬೆಳೆದು ನಿಂತ ನನ್ನ ಮಗನ್ನ ನಿಮ್ಮ ಅಯ್ಯ ಸಾಯಿಸದನಲ್ಲ, ಆಗ ನಾನ್ ಎಷ್ಟು ನೋವು ಅನುಭವಿಸಿರ್ಬೇಕ?
ನನ್ನೇನು ಮಾಡ್ಬೇಡಿ ಅಮ್ಮ, ಅಮ್ಮ, ನನ್ ಮಗುನ್ ಸಾಯಿಸ್ಬೇಡಿ ಮಾ, ಅಮ್ಮ ಸಾಯಿಸ್ಬೇಡಿ ಮಾ, ಮೇಡಮ್.
ಅದಕ್ಕೆ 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 Shekhar.
Doctor, ನನ್ನ ಹೆಂಡತಿ ಹೇಗಿದ್ದಾಳೆ doctor?
Don't worry, she is out of danger. ಆದ್ರೆ ಗರ್ಭಕೋಶ ರಿಮೂವ್ ಮಾಡ್ಬೇಕಾಗಿ ಬಂತು ಹಾಗಾಗಿ ಆಕೆಗೆ ಇನ್ ಮುಂದೆ ಮಕ್ಕಳಾಗಲ್ಲ.
ಡಾಕ್ಟರ್.
I am very sorry to say this.
Oh God.
ಯಾಕೋ ಅಳ್ತೀಯಾ?
ಈ ಊರಿಗೆ ಬರಲ್ಲ ಅಂತಿದ್ ನಿಮ್ಮನ್ನ ಬಲವಂತ ಮಾಡಿ ಕರ್ಕೊಂಬಂದವನು ನಾನೇ. ನನ್ನ ಮಗನ್ ತರ ಕಾಪಾಡಿದ್ರಿ. ಆದ್ರೆ ಅದೇ ಮಗನ್ಗೆ ತಾಯಿನ ಕಾಪಾಡೋದು ಕರ್ತವ್ಯ ಅಂತ ಗೊತ್ತಾಗ್ಲಿಲ್ವಲ್ಲ ಅದಕ್ಕೆ. 24 ಗಂಟೆನೂ ಕಾನೂನು, ಕರ್ತವ್ಯ, ಜನ, ಸಮಾಜ ಅಂತ ಹೋರಾಡ್ದೆ. ಆದ್ರೆ ಇವತ್ತು ಕಾಕಿ ಅನ್ನೋ ಬೆಂಕಿ ನಿಮ್ ತಾಯ್ತನೇ ಸುಟ್ಟಾಕ್ಬಿಡ್ತಲ್ಲ. ನಿಮ್ಮನ್ ಕಾಪಾಡಕ್ಕಾಗ್ದೇ ಇರೋ ಪೊಲೀಸ್ ಕೆಲ್ಸ ಯಾವ ಪುರುಷಾರ್ಥಕ್ಕೆ ಅದ್ಕೆ?
ಹಾಗ್ಯಾಕಂತೀಯ ಅಯ್ಯ? ನಾವು ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಏನಾದ್ರೂ ಒಂದ್ ಕಳ್ಕೊಳ್ಳೇಬೇಕು. ಅದಕ್ಕೆ ಹೆದ್ರಿ ಯುದ್ಧಕ್ಕೆ ಬೆನ್ಕೊಟ್ಟು ಯಾರಾದ್ರೂ ಹೋಗ್ತಾರಾ? ಅದು ವೀರರ ಲಕ್ಷಣನೂ ಅಲ್ಲ, ನನ್ ಮಣ್ಣಿನ ಗುಣನೂ ಅಲ್ಲ. ನಾನ್ ನನ್ ಮಗುನ್ ಕಳ್ಕೊಂಡೆ, ಅದ್ರಿಂದ ನನಗೇನೂ ಬೇಜಾರಿಲ್ಲ. ನೀನೇ ನನ್ ಮಗನಾಗಿದ್ಯಲ್ಲೋ. ಒಂಥರದಲ್ಲಿ ಒಳ್ಳೇದೇ ಆಯ್ತು.
ಅದಕ್ಕೆ
ಹೆಣ್ಣಾಗಿದ್ರೆ ಮದುವೆ ಆಗೋವರೆಗೂ ತಾಯಿ ಮಮತೆ ಕೇಳಿರೋಳು, ಗಂಡಾಗಿದ್ರೆ ಬೆಳೀತಾ ಬೆಳೀತಾ ಪ್ರೀತಿಲಿ ಪಾಲ್ ಕೇಳಿರೋನು. ಈಗ ಈಗ ಅದ್ ಯಾವ ತೊಂದ್ರೆನೂ ಇಲ್ವಲ್ಲ.
ಅದು ಅದಕ್ಕೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಅದಕ್ಕೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ.
ಇಲ್ಲ ಕಣೋ.
ತಗೊಳ್ಳಿ. ಯಾಕ್ರಿ ಒಂಥರ ಇದ್ದೀರಾ? ಹೊರಗಡೆ ಹೋಗೋವಾಗ ನಗ್ನಗ್ತಾ ಹೋಗ್ಬಾರ್ದಾ?
ನಗ್ತಾರೆ ಹಾಗೆ.
ರೀ, ಸಾಯಂಕಾಲ ಸ್ವಲ್ಪ ಬೇಗ ಬರ್ತೀರಾ?
ಯಾಕೆ ಬರ್ಬೇಕು? ಏನ್ ಮಾಡಕ್ ಬರ್ಬೇಕು? ಯಾವ ಪುರುಷಾರ್ಥಕ್ಕೆ ಬರ್ಬೇಕು?
ಶಾಸ್ತ್ರಿಗಳು 4ರಿಂದ 4:30ಕ್ಕೆ ನಮ್ಗೊಳ್ಳೆ ಮುಹೂರ್ತ ಇದೆ ಅಂತ ಹೇಳಿದ್ರು.
ಶಾಸ್ತ್ರಿಗಳು ಒಳ್ಳೆ ಮೂರ್ತಿ ಇಟ್ಕೊಟ್ಟವ್ರ. ಅಯ್ಯೋ ನೋಡ್ದ್ರೇನ್ರಪ್ಪ, ನೋಡ್ದೇನ್ರ, ನನಗೂ ಒಳ್ಳೆ ಟೈಮ್ ಬಂದ್ಬಿಡ್ತು. ಇವಾಗ ಡ್ಯೂಟಿ ಕ್ಯಾನ್ಸಲ್. ಬಾ
ನೀವಿಲ್ಲೇ ಇದ್ರೆ ತಪ್ಪಾಗುತ್ತೆ, ಕೆಲ್ಸಕ್ಕೆ ಹೋಗಿ 4 ಗಂಟೆ ಕರೆಕ್ಟಾಗಿ ಬನ್ನಿ.
ಬರ್ಲಾ ಬರ್ಲಾ.
ಓಕೆ, ಬಾಯ್.
ಫಸ್ಟ್ ನೈಟ್ ಸುಂದರಿ.
ಹಾಲು.
ಯಾಕೆ?
ಶಾಸ್ತ್ರ.
ಶಾಸ್ತ್ರ.
ಏನ್ರಿ ಇದು, ಮಕ್ಕಳ ತರ ಹಾಲೆಲ್ಲ ಚೆಲ್ಕೊಂಡ್ಬಿಟ್ರಿ.
ಇದೇನಿದು?
ಶಾಸ್ತ್ರ.
ಅಯ್ಯೋ, ಐಕ ಐಕ. ಇನ್ನೇನು ಕೊಡ್ಬೇಡ ನೀನು. ಕಿಚ್ಚಿ ಕಿಚ್ಚಿ ಕುಚ್ಚಿ ಕುಚ್ಚಿ. 2 ವರ್ಷ ನನ್ನ ಕಾಯಿಸಿದ್ಯಲ್ಲ, ಇವತ್ ನಿನ್ನ.
ಕಾನ್ಸ್ಟೇಬಲ್ ತುಕಾರಾಮ್, ಬಾಗಿಲ್ ತೆಗೀರಿ.
ನೀನ್ ಬಾಚಿನ
ಏ ತುಕಾರಾಮ್, ಬಾರಯ್ಯ.
ಹೋಗ ನಾಯಿ.
ರೀ.
ಏನ್ ಮಾಡ್ತೀಯ ಒಳಗಡೆ? ನಮಸ್ಕಾರ ಸರ್.
ಏನಯ್ಯ?
ನನ್ ಬಾವಿ ಸಿಕ್ತಾ?
ನಾನು ಅದನ್ನೇ ಹುಡುಕ್ತಾ ಇದ್ದೀನಯ್ಯ.
ಸರ್, ಕಿಂಡಲ್ ಮಾಡ್ಬೇಡಿ. ನಿಮ್ ಕೈಲಿ ಆಗತ್ತೋ ಇಲ್ಲ ನನ್ ಕಮಿಷನ್ ಹತ್ರ ಹೋಗ್ಲಾ?
ರೀ
ನನ್ ಕಷ್ಟ ಅರ್ಥ ಮಾಡ್ಕೊಳ್ಳಯ್ಯ.
ನೀವು ನನ್ ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್.
ರೀ ಬನ್ನಿ.
ನಮ್ ತಾಯಿ ಕೊನೆ ಆಸೆ, ನೀರ್ ಕುಡಿಬೇಕು.
ನನ್ ಮೊದಲನೇ ಆಸೆನೇ ಆಗಿಲ್ಲ. ಬಿಟ್ಬಿಡು ರಾಜಾ, ಹೋಗಪ್ಪ.
ಏನ್ರಿ?
ಸಾರ್, ಯಾವಾಗ ಬರ್ಲಿ?
ಬಂದಮ್ಮ, ಬಂದೆ ಚಿನ್ನ, ಬಂದೆ. ಬೆಳಿಗ್ಗೆ ಬಾಪ, ಬೆಳಿಗ್ಗೆ ಬಂದೆ ಬಂಗಾರ, ಬಂದೆ. ಅಯ್ಯೋ ಸ್ಟೇಷನ್ ಬಾ ಹೋಗಯ್ಯ.
ಎಲ್ಲಿಗೆ ಬರ್ಲಿ? ಎಷ್ಟು ಗಂಟೆ ಬರ್ಲಿ?
11 ಗಂಟೆ ಬಾರಲೇ, ಬೆಳಿಗ್ಗೆ ಬಾ, ಹೋಗಲ್ಲ.
ಬೆಳಗ್ಗೆ ಬರ್ಲಿ, ರಾತ್ರಿ ಬರ್ಲಿ?
ನನ್ ಚಿನ್ನ ಬಂಗಾರ ಸಾರಿಮಾ.
ಇನ್ಮೇಲೆ ಇದ್ರ ಜೊತೆ ಜೀವನ ಮಾಡಿ.
ಯಾಕೆ? 4:30 ಆಗೋಯ್ತಾ? ಅಯ್ಯಯ್ಯೋ,
ಶಾಸ್ತ್ರ.
ಲೇ ಶಾಸ್ತ್ರ ಕಣೆ, ಇಷ್ಟೊತ್ತಲ್ಲಿ ಯಾವ ಶಾಸ್ತ್ರ ಕಣೆ? ವೀರಪ್ಪನೇ ಹುಟ್ಲಿ ಹಾಳಾಗೋಗ್ಲಿ. ಬಾರೆ ಬಾರೆ ಬಾರೆ. ಈ ಮಗಿನ್ ಬಾವೆ ನಿನಗೈತೆ ಕಣ, ಸಾಯಿಸ್ತೀನಿ ಸಾಯಿಸ್ತೀನಿ ಸಾಯಿಸ್ತೀನಿ.
ಅಯ್ಯಯ್ಯೋ ಸ್ವಾಮಿ, ಅಯ್ಯೋ, ಬೆಳಗ್ಗೆಯಿಂದ ಬಾವಿ ತೋರಿಸ್ತೀನಿ ಅಂತ ಹೇಳಿ ಊರೆಲ್ಲ ಸುತ್ತಿಸ್ತಾ ಇದ್ದೀರಲ್ರಿ, ನಿಜವಾಗ್ಲೂ ಬಾವಿ ಸಿಕ್ತಾ?
ನೀನು ಬಾವಿ ಕಳ್ಕೊಂಡಿದ್ದೀನಿ ಅಂತ ಎಷ್ಟು ಗ್ಯಾರಂಟಿಯಾಗಿ ಹೇಳ್ತಿದ್ಯೋ, ಬಾವಿ ಸಿಕ್ತು ಅಂತ ನಾನು ಅಷ್ಟೇ ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ. ಸಿಗುತ್ತೆ.
ಎಷ್ಟು ದಿವಸದಿಂದ ಸತಾಯಿಸ್ತಾ ಇದೀಯಾ, ಇವತ್ತಾದ್ರೂ ಬಾವಿ ತೋರ್ಸಯ್ಯ.
ಯೋ, ಸ್ವಲ್ಪ ತಡ್ಕೊಳಯ್ಯ, ಆತ್ರ ಕುಟ್ಟಿದ ಆಂಜನೇಯ ತರ ಆಡ್ಬೇಡ, ಬಾರೆ.
ಆಯ್ತು.
ನೋಡಿಲ್ಲಿ, ನೀನ್ ಕಳ್ಕೊಂಡಿರೋ ಬಾವಿ ಇದೆ ತಾನೆ?
ಹಾ, ಇದೇ ನನ್ನ ಬಾವಿ. ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ ಕೈಯಿಂದ ಆಗದೆ ಇರೋ ಕೆಲಸ ನೀವು ಮಾಡಿದ್ರ.
ನನ್ ರೂಮ್ಗೆ ಯಾಕೆ ಬಂದೆ?
ಏಯ್, ನಿನ್ ರೂಮಿಗೆ ಬರ್ದೆ ಏನ್ ಪಕ್ಕದ ರೂಮ್ಗೆ ಹೋಗ್ಲಿ. ನಾನು ನೋಡ್ತಾ ಇದ್ದೀನಿ, ದಿನ ಬೆಳಗ್ಗೆ ಸಾಯಂಕಾಲ ಡ್ಯೂಟಿ ಡ್ಯೂಟಿ ಅಂತ ಸಾಯ್ತಾ ಇರ್ತಾನೆ. ಏಯ್, ಗರಡ್ ಕಂಬ ತರ ನಿಂತ್ಕೊಂಡಿದ್ಯಾ, ಮಾತಾಡು.
ಏಯ್, ಮುಟ್ಟೆಲ್ಲ ಮಾತಾಡಿಸ್ಬೇಡ ನೀನು.
ಏಯ್, ನೀನ್ ಮಾತ್ರ ಮುಟ್ಬಾರ್ ಜಾಗದಲ್ಲಿ ಮುಟ್ಬೋದು, ನಾನು ಎಲ್ಲೂ ಮುಟ್ವಂಗಿಲ್ಲ.
ಇದೊಂದು ವಿಷಯ ಇಟ್ಕೊಂಡು ಎಗ್ಗ ಮುಗ್ಗ ಟಾರ್ಚರ್ ಕೊಡ್ತಾಳಲ್ಲ ಪೇಳು. ಏಯ್, ಇಲ್ಲಿಂದ ಆಚೆ ಹೋಗಕ್ಕೆ ಏನೇ ತಗೊಳ್ತೀಯ ನೀನು?
ಅದು ಅದು ಕಣೋ ಮಾತು. ಏ ಅಯ್ಯ, ನನ್ಗೆ ನಿನ್ ತರನೇ ಒಂದ್ ಪುಟ್ಟಾದ್ ಮುದ್ದಾದ್ ಪಾಪ ಕೊಡೋ. ಆ ಪುಟ್ಟ ಪಾಪ ಮುಖದಲ್ಲಿ ನಿನ್ ಮುಖ ನೋಡ್ಕೊಂಡು ನನ್ ಜೀವನನೇ ಇಷ್ಟೇ ಅನ್ಕೊಂಡು ಕಾಲ ಕಳೆದ್ ಬಿಡ್ತೀನಿ. ಇಲ್ಲ ನೀನಂಗ್ ತಾಳಿ ಕಟ್ಟು, ನಾನು ಅಯ್ಯನ್ ಹೆಂಡತಿ ಆಗೋದೆ ಅಂತ ಆ ಖುಷಿಯಲ್ಲೇ ನಿನ್ ಜೊತೆ ಪೂರ್ತಿ ಜೀವನ ಕಳೆದ್ಬಿಡ್ತೀನಿ ಕಣೋ.
ಏಯ್, ಇಲ್ಲಿ ನಾನು ಮದುವೆ ಮುಂಜಿ ಮಾಡ್ಕೊಳಕ್ ಬಂದಿಲ್ಲ. ನಂದೇ ಆದ ಕೆಲವು ಲಕ್ಷ್ಯಗಳಿದೆ, ಅದನ್ನ ಪೂರ್ತಿ ಮಾಡಕ್ ಬಂದಿದ್ದೀನಿ. ನೀನ್ ಮರ್ಯಾದೆಯಿಂದ ಆಚೆ ಹೋಗ್ತೀಯ ಇಲ್ವೋ?
ಹೋಗ್ಲಿಲ್ಲ ಅಂದ್ರೆ?
ಇಲ್ಲ ಅಂದ್ರೆ?
ಏಯ್, ಇದು ಪೊಲೀಸ್ ಸ್ಟೇಷನ್ ಅಲ್ಲ, ಬೆಡ್ರೂಮ್. ಮರ್ಯಾದೆಯಿಂದ ನನ್ ಮಾತ್ ಕೇಳು, ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ?
ಏಯ್, ನಾನ್ ಹೇಳೋ ಹೆಣ್ಣಲ್ಲ ಕಣೋ.
ಇಲ್ಲ ಇಲ್ಲ,
ನಾನು ಎಷ್ಟ್ ದಿವ್ಸ ಅಂತ ಕಾಯ್ಲಿ.
ಬೇಡ ಕಣೆ, ನನ್ ಶೀಲ ಹಾಳು ಮಾಡ್ಬೇಡ ಕಣೆ, ಬೇಡ ಬೇಡ, ನನ್ ಮಾತ್ ಕಣೆ, ಬೇಡ ಬೇಡ.